ನಮಸ್ತೆ ಸ್ನೇಹಿತರೆ. ಲಕ್ಷ್ಮೀದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸುವುದು ಮತ್ತು ಮಂಗಳಕರ ವಾತಾವರಣವನ್ನು ಸೃಷ್ಟಿಸುವುದು ಅವಳ ಆಶೀರ್ವಾದವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಲಕ್ಷ್ಮೀದೇವಿಗೆ ನಿಮ್ಮ ಮನೆಯನ್ನು ಹೆಚ್ಚು ಅನುಕೂಲಕರವಾಗಿರಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಸ್ವಚ್ಛತೆ ಮತ್ತು ಶುದ್ಧತೆ. ನಿಮ್ಮ ಮಹಡಿಗಳು, ಗೋಡೆಗಳು ಮತ್ತು ವಸ್ತುಗಳನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛಗೊಳಿಸಿ. ಸುತ್ತಮುತ್ತಲಿನ ಪ್ರದೇಶಗಳನ್ನು ಶುದ್ಧೀಕರಿಸಲು ಗಂಗಾಜಲವನ್ನು ಸಿಂಪಡಿಸಿ. ಮುಖ್ಯದ್ವಾರದ. ನಿಮ್ಮ ಮುಖ್ಯದ್ವಾರವು ಅನುಕೂಲಕರ ದಿಕ್ಕನ್ನು ಎದುರಿಸುತ್ತಿದೆ ಎಂದು ಖಚಿತಪಡಿಸಿಕೊಳ್ಳಿ. ಸ್ವಸ್ತಿಕ್ ಅಥವಾ ಓಂನಂತಹ ಮಂಗಳಕರ ಚಿಹ್ನೆಗಳಿಂದ ಮನೆ ಬಾಗಿಲನ್ನು ಅಲಂಕರಿಸಿ. ಸಂಪತ್ತನ್ನು ಪ್ರತಿಬಿಂಬಿಸಲು ಮತ್ತು ಗುಣಿಸಲು ಒಳಗಿನ ಗೋಡೆಯ ಮೇಲೆ ಕನ್ನಡಿ ಅಥವಾ ಲಕ್ಷ್ಮೀದೇವಿಯ ಚಿತ್ರವನ್ನು ಇರಿಸಿ. ಅಡಿಗೆ ನಿರ್ದೇಶನ. ಅಗ್ನಿದೇವನೊಂದಿಗೆ ಸಂಬಂಧಿಸಿದ ಅಡಿಗೆ ಮನೆಗೆ ಆಗ್ನೇಯ ದಿಕ್ಕು ಸೂಕ್ತವಾಗಿದೆ. ಕೌಟುಂಬಿಕ ಕಲಹಗಳನ್ನು ತಡೆಗಟ್ಟಲು ವರುಣದೇವನೊಂದಿಗೆ ಜೋಡಿಸಲಾದ ಅಡುಗೆಮನೆಯನ್ನು ಉತ್ತರದಲ್ಲಿ ಇಡುವುದನ್ನು ತಪ್ಪಿಸಿ. ಸಾಮರಸ್ಯ ಮತ್ತು ಗೌರವ. ಮನೆಯಲ್ಲಿ ಸಾಮರಸ್ಯವನ್ನು ರಚಿಸಿ, ಅಪಶ್ರುತಿ ತಪ್ಪಿಸಿ, ನಿಮ್ಮ ಹೆಂಡತಿಯನ್ನು ಗೌರವಿಸಿ. ಅವಳು ಗೃಹಲಕ್ಷ್ಮಿಯನ್ನು ಸಾಕಾರಗೊಳಿಸುತ್ತಾಳೆ. ನೆನಪಿಡಿ, ಲಕ್ಷ್ಮೀದೇವಿಯು ಸಕಾರಾತ್ಮಕತೆ, ಸ್ವಚ್ಛತೆ ಮತ್ತು ಸಾಮರಸ್ಯವನ್ನು ಮೆಚ್ಚುತ್ತಾಳೆ. ಈ ಅಭ್ಯಾಸಗಳನ್ನು ಅನುಸರಿಸುವ ಮೂಲಕ ನೀವು ಅವಳ ಆಶೀರ್ವಾದ ಮತ್ತು ಸಮೃದ್ಧಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಬಹುದು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.